ನಮಸ್ಕಾರ ಪ್ರಿಯ ವೀಕ್ಷಕರೇ, KJ news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು KJ news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡ ತಾಲೂಕು ಪಾಳ ಗ್ರಾಮದಲ್ಲಿ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸಿದರು. ಕರ್ನಾಟಕ ಪ್ರಾಂತ ಕೃಷಿ ಕೂಲಿ ಕಾರ್ಮಿಕರ ಸಂಘದ ತಾಲೂಕಾ ಅಧ್ಯಕ್ಷರಾದಂಥ ಭೀಮಣ್ಣ ಬೋಯಿಯವರು ಕೂಡ ಮಾತನಾಡಿದರು.
ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡ್ ತಾಲೂಕಿನ ಪಾಳ ಗ್ರಾಮದ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ವತಿಯಿಂದ ಕಾರ್ಮಿಕರ ಮಹಿಳೆ ದಿನಾಚರಣೆಯನ್ನ ಇವತ್ತ 15ನೇ ತಾರೀಕಿನಂದು ಮಾಡ್ಬೇಕಂತೇಳಿ ನಮ್ಮ ರಾಜ್ಯ ಮಟ್ಟದಿಂದ ಕರೆ ಬಂದಿತ್ತು. ಹಂಗಾಗಿ ನಾವು ಇವತ್ತ 15ನೇ ತಾರೀಕಿನಂದು ಕಾರ್ಮಿಕರ ದಿನಾಚರಣೆಯನ್ನ ಇವತ್ತ ಮಹಿಳಾ ದಿನಾಚರಣೆ ಮಹಿಳೆ ಸಾರಿ ಮಹಿಳಾ ದಿನಾಚರಣೆಯನ್ನ ಇವತ್ತು ನಾವು ಆರಂಭಿಸ್ತಾ ಇದ್ದೇವೆ. ಯಾಕಪ್ಪ ರಾತ್ರಿ ಒಳಗ ಕತ್ತಲದೊಳಗ ನೀವು ಕಾರ್ಮಿಕರ ಮಹಿಳೆಯರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀರಿ ಅಂತೇಳಿ ಕೇಳ್ಬೋದು. ಯಾಕಂದ್ರ ನಾವು ದುಡ್ಡು ತಿನ್ನೋ ಜನ, ಹಗಲೆಲ್ಲ ಕೆಲಸ ಮಾಡಿ ಬಂದು ಆ ಮಕ್ಕಳನ್ನ ಸಂಭಾಳಿಸಿ ಮತ್ತೆ ಅಲ್ಲಿಂದ ಬಂದು ಗಂಡ್ಮಕ್ಳಿಗೆ ಅಡಿಗೆಯನ್ನ ಮಾಡಿಟ್ಟು ಈ ರಾತ್ರಿ ಸಮಯದಲ್ಲಿ ಆ ಮಹಿಳೆಯರು ಆ ದಿನಾಚರಣೆಯನ್ನ ಆಚರಿಸ್ಕೊಳ್ತಾ ಇದ್ದಿದ್ದು ಇದು ಕರ್ನಾಟಕದಲ್ಲಿ ಇತಿಹಾಸ ಅಂತ ಹೇಳಿದ್ರು ತಪ್ಪಾಗಲಾರದು. ಯಾಕಂದ್ರೆ ಇಲ್ಲಿರೋದೆಲ್ಲ ಬಡತನ ಜನ. ಹಂಗಾಗಿ ಹಗಲೆಲ್ಲ ಬೆವರು ಸುರಿಸಿ ಬಿಸಿಲೊಳಗೆ ಕೆಲಸ ಮಾಡಿ ಬಂದು ಸಂಜೆ ಟೈಮ್ನಲ್ಲಿ ಅಥವಾ ಈಗ ಸಮಯ 8 ಗಂಟೆ ರಾತ್ರಿ, ಈ ರಾತ್ರಿಯಲ್ಲಿ ಮಹಿಳಾ ದಿನಾಚರಣೆಯನ್ನ ಆಚರಿಸ್ಕೊಳ್ತಾ ಇದ್ದಾರೆ ಪಾಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ. ಇದು ಕೂಡ ಮಹಿಳೆಯರಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸಿದ್ರು ತಪ್ಪಾಗಲಾರದು. ದಯವಿಟ್ಟು ಅವ್ರ ಗಂಡ್ಮಕ್ಳಾಗಿ ಚಪ್ಪಾಳಿ ಮುಖಾಂತರ ಅವ್ರಿಗೆ ಪೌರುಷ ಕೊಡಬೇಕು ಅಂತೇಳಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಚಪ್ಪಾಳಿ ಜೋರಾಗಿ ಚಪ್ಪಾಳಿ. ಧನ್ಯವಾದ ಮಹಿಳೆಯರಿಗೆ. ಈ ರಾತ್ರಿ ಸಮಯದಲ್ಲಿ ನೀವು ಮಹಿಳಾ ದಿನಾಚರಣೆಯನ್ನ ಆಚರಣೆಯನ್ನ ಮಾಡ್ಕೊಂಡಿದ್ದು ಇದು ಎಲ್ಲಾ ಕಡೆಗೂ ಸರ್ಕಾರ ಲೆವೆಲಿಗೆ ವಿಷಯ ಆಗ್ಬೇಕು. ಯಾಕಂದ್ರ ಎಲ್ಲರೂ ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಮಾಡುವಂತ ಮಹಿಳೆಯರಿವರು. ಈ ಮಹಿಳೆಯರಿಗೆ 349 ರೂಪಾಯಿ ಕೊಡ್ತಾ ಇದೆ ಸರ್ಕಾರ. ಆದ್ರಿಂದ ಸಾಕಾಗೋದಿಲ್ಲ, ಒಂದು 600 ರೂಪಾಯಿ ಕೂಲಿಯನ್ನ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಎಷ್ಟೇ ಒತ್ತಡ ಮಾಡಿದ್ರು ಕಿವಿ ಬಾಯಿ ಇಲ್ಲದ ಸರ್ಕಾರ ಮೋದಿ ಸರ್ಕಾರನು ಕೂಡ ಈ ಮಹಿಳೆಯರನ್ನ ಉದ್ಯೋಗ ಖಾತ್ರಿ ಕೂಲಿಕಾರರನ್ನ ಕಡೆಗಣಿಸಿದ ಅಲ್ಲದೆ ಕರ್ನಾಟಕ ಸರ್ಕಾರ ಕೂಡ ಸಿದ್ದರಾಮಯ್ಯ ಸರ್ಕಾರನು ಈ ಮಹಿಳೆಯರನ್ನ ಉದ್ಯೋಗ ಖಾತ್ರಿ ಕೂಲಿಕಾರರನ್ನ ಕಡೆಗಣಿಸಿದೆ. ಬಜೆಟ್ನೊಳಗೆ ದುಡ್ಡು ತೆಗೆದಿಡದೆ ಮೋಸ ಮಾಡಿದೆ, ಬಡವರ ಹೊಟ್ಟಿ ಮೇಲೆ ಬರಿ ಎಳೆದಿದೆ ಅಂದ್ರೂ ತಪ್ಪಾಗಲಾರದು. ಸಿದ್ದರಾಮಯ್ಯನವರು ಇಲೆಕ್ಷನ್ ಟೈಮ್ನಲ್ಲಿ ನಾವು ಕೂಲಿಕಾರರಿಗೆ ಹೆಚ್ಚಿನ ಒತ್ತು ಕೊಡ್ತೇವೆ, ಅವ್ರಿಗೆ ಪೇಮೆಂಟ್ ಏರಿಸ್ತೇವೆ, ದುಡ್ಡು ತೆಗೆದಿಡ್ತೇವೆ ಅಂತ ಹೇಳಿ ಭಾಷಣ ಬಿಗದವರು ಇವತ್ತು ಬಜೆಟ್ನೊಳಗೆ ಏನು 1 ರೂಪಾಯಿ ತೆಗೆದಿರ್ದಂಗೆ ಬಜೆಟ್ ಮಂಡನೆ ಮಾಡಿದ್ದು, ಇದನ್ನು ನಾವು ಖಂಡಿಸ್ತೇವೆ. ಮೇಲೆ ಉದ್ಯೋಗ ಖಾತ್ರಿ ಕೂಲಿ ಮಾಡುವಂತ ಕೂಲಿಕಾರರಿಗೆ ಈಗ ಬ್ಯಾಸಗಿ ಬಿಸಿಲು ನೆಲ ಸಿಡಿದು ಬೆಂಕಿ ಕೆಂಡಾಗಿದೆ. ದುಡಿದಂಗಿದ್ರೆ ನಮಗೆ ಹೊಟ್ಟೆ ತುಂಬೋದಿಲ್ಲ, ದುಡಿಮೆ ಮಾಡ್ಲೇಬೇಕು ನಾವು. ಅವ್ರು ಕೊಟ್ಟಂತ ನಿಗದಿ ಕೆಲಸ ಮಾಡಕ್ ಆಗೋದಿಲ್ಲ, ಒಂದ್ ಸ್ವಲ್ಪ ಕಡಿಮೆ ಕೆಲಸ ಕೊಡ್ಬೇಕು ಸರ್ಕಾರದಿಂದ. ಆಮೇಲೆ ನಮ್ಮ ದುಡಿಮೆ ಮಾಡಿದ ಕೂಲಿನೂ ಕೂಡ ಹೆಚ್ಚಿಸ್ಬೇಕು ಅಂತೇಳಿ ಒತ್ತಡ ಮಾಡ್ತಾ ಇದ್ದೇವೆ ಸರ್ಕಾರಕ್ಕೆ ಇವತ್ತು ಮಹಿಳಾ ದಿನಾಚರಣೆ ಮುಖಾಂತರ. ಅಷ್ಟೇ ಅಲ್ಲ, ದುಡ್ದು ಕೂಲಿಯನ್ನ ತಿಂಗಳ, 1.5 ತಿಂಗಳ, 2 ತಿಂಗಳ ಗಂಟಲೆ ತಟಾಯಿಸಿದ್ದು ಸರಿಯಲ್ಲ. ಸರ್ಕಾರ ಒಂದು ವಾರದ ಒಳಗಡೆಗೆ ದುಡಿದು ಒಂದು ವಾರದ ಒಳಗಡೆಗೆ ಪೇಮೆಂಟ್ ಮಾಡಬೇಕು. ಅದೇ ರೀತಿ ಪ್ರತಿ ತಿಂಗಳು ಕೆಲಸ ಮಾಡಿದ ಕೂಲಿಕಾರರಿಗೆ ಒಂದು 15 ದಿವಸದ ಒಳಗಡೆಗೆ ಪಾವತಿ ಮಾಡಬೇಕೆಂದು ಒತ್ತಾಯ ಮಾಡ್ತಾ ಇದ್ದಾರೆ ಕೂಲಿಕಾರರು. ಆದ್ರೆ ಅವರು ಇವತ್ತ ಮಾತಾಡೋ ಸ್ಥಿತಿಯಲ್ಲಿ ಇಲ್ಲ. ಆದ್ರೂ ಒಂದು ಉದಾಹರಣೆಯನ್ನ ಹೇಳಬಯಸಪಡ್ತೇವೆ. ಇಲ್ಲಿ ಒಂದು ಈ ಗುಂಪಿನಾಗಿರುವಂತ ಒಂದು ಮಹಿಳೆ ಜಯಶೀಲಾ ದುರ್ಗಪ್ಪ ಭೋವಿ ವಡ್ಡಾರ್ ಅಂತೇಳಿ, ಅವರು ಜಮೀನು ಕೂಡ ಅವರಿಗೆ ಹಂಚಿಕೆ ಮಾಡಿದ್ರೆ 1/4 ಎಕರೆ ಬರ್ಬೋದು. ಅಂತವರಿಗೆ ಇವರು GST ತುಂಬ್ತಾರೆ ಅಂತ ಹೇಳಿ ಅವರಿಗೆ ಭಾಗ್ಯಲಕ್ಷ್ಮಿ ದುಡ್ಡು 2000 ರೂಪಾಯಿ ಕೊಡೋದು ಇನ್ನೂ ತನಕ ಬಂದಿಲ್ಲ. ಆ ಪಕ್ಕದ ಮನೆಯವ್ರಿಗೆ ದುಡ್ಡು ಬಂದೈತೆ, ನಮ್ಗೆ ದುಡ್ಡು ಜಮಾ ಆಗೈತೆ ಅಂದಾಗ ಪಾಪ ಅವ್ರು ಕಣ್ಣೀರ್ ಹಾಕ್ತಾ ಇದ್ದಾರೆ. ಸಿರ್ಸಿಗೆ ಹೋಗಿ ಬಂದ್ರು, ಕಾರವಾರಕ್ಕೆ ಹೋಗಿ ಬಂದ್ರು, ಮುಂಡಗೋಡಿಗೆ ಹೋಗಿ ಬಂದ್ರು, ಬೆಂಗಳೂರಿಗೆ ಕೂಡ ಹೋಗಿ ಬಂದ್ರು. ಅವ್ರಿಗೆ ದುಡ್ಡು ಇವತ್ತಿಗೂ ಜಮಾ ಆಗ್ತಾ ಇಲ್ಲ. ಸಿದ್ದರಾಮಯ್ಯನವರೇ, ತಾಲೂಕಿನಾಗೆ ಒಂದು ವ್ಯಕ್ತಿಯನ್ನ ಇಟ್ಟಿದ್ದೀರಿ, 15,000 ರೂಪಾಯಿ ಪಗಾರನ್ನ ಕೊಟ್ಟು ಆ ವ್ಯಕ್ತಿಗೆ ಏನ್ ಮಾಡ್ತಾ ಇದ್ದಾನ? ಎಲ್ಲರನ್ನ ವಿಚಾರಣೆ ಮಾಡ್ತಾ ಇದ್ದಾನ ಇಲ್ಲ, ಇನ್ನು ಸುಮ್ಮನೆ ಕೊಟ್ಟ ಪಗಾರ ಕೊಡ್ತಾ ಇದ್ದೀರಿ ಅವ್ರಿಗೆ ಅಂತ ನಿಮ್ಗೆ ಮುಖ್ಯಮಂತ್ರಿಗಳಿಗೆ ಕೇಳ್ತಾ ಇದ್ದೀನಿ. ದಯವಿಟ್ಟು ಆ ಹೆಣ್ಮಗಳಿಗೆ ಇವತ್ತೇ ನಿಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಈ ಮುಂದಿನ ತಿಂಗಳ ಪೇಮೆಂಟ್ ಹಾಕೋದ್ರೊಳಗಡೆಗೆ ಬಂದು ಎನ್ಕ್ವೈರಿ ಮಾಡಿ, ಅವ್ರು GST ತುಂಬ್ಯಾರು ಇಲ್ಲೋ ಅಂತ ಎನ್ಕ್ವೈರಿ ಮಾಡಿ ಅವರಿಗೆ ನೀವು ಮುಂದಿನ ತಿಂಗಳೊಳಗೆ ಆ 2000 ರೂಪಾಯಿ ಅವ್ರಿಗೆ ಕೂಡ ಬರಂಗ್ ಮಾಡ್ಬೇಕು. ನಾಳೆ ಏನಾರ ಅವ್ರು ಹೆಚ್ಚು ಕಡಿಮೆ ಆದ್ರೆ ಸರ್ಕಾರನೇ ಹೊಣೆಗಾರ ಆಗ್ಬೇಕು ಅಂತ ಹೇಳಿ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ದಯವಿಟ್ಟು ನಿಮ್ಮ ಜಿಲ್ಲಾದೊಳಗಿರ್ಬೋದು, ತಾಲೂಕಿನೊಳಗಿರ್ಬೋದು, ಆ ಸಂಬಂಧಪಟ್ಟ ಅಧಿಕಾರಿಯನ್ನ ಕೂಡಲೇ ಕಳಿಸಿ ಆ ಮಹಿಳೆಗೆ ಜಯಶೀಲಾ ದುರ್ಗಪ್ಪ ಬೋವಿ ವಡ್ಡರ್ ಈ ಮಹಿಳೆ ನೀವು ಅವ್ರನ್ನ ಬಂದು ಅವ್ರ ಮನೆಗೆ ಇನ್ಕ್ವೈರಿ ಮಾಡಿ ಕೂಡಲೇ ಕೊಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೊಂದು ಕೆಟ್ಟ ಹೆಸರು ತಗೊಂತೀರಿ ಅಂತ ಹೇಳೋದ ತಪ್ಪಾಗಲಾರ್ದು ಅಂತ ಹೇಳಿ ನಾವು ಒಂದ್ ಎರಡು ಮಾತು ಮುಗಿಸ್ತಾ ಇದ್ದೀನಿ ಇಲ್ಲಿ.
ಇವತ್ತು ಮಹಿಳಾ ದಿನಾಚರಣೆಗೆ ಎಲ್ಲ ಮಹಿಳೆಯರಿಗೆ ಸೇರಿದಂತ ಇವರಿಗೆ ಧನ್ಯವಾದಗಳು. ಆಮೇಲೆ ಅವರನ್ನ ಪೋಷಿಸಿ ಪುರುಷರೆಲ್ಲ ಸೇರ್ಕೊಂಡಿದ್ದಾರೆ, ಅವರಿಗೆ ಸಪೋರ್ಟ್ ಕೊಟ್ಟಿದ್ದಕ್ಕೆ ಅವ್ರಿಗೂ ಕೂಡ ಧನ್ಯವಾದ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.